ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಎರಡು ಪದಗಳು ತುಂಬ ಚಾಲ್ತಿಯಲ್ಲಿರ್ತದೆ. ಒಂದು ರಾಜಕಾರಣ, ಮತ್ತೊಂದು ರಾಜಕೀಯ. ಈ ಎರಡು ಪದಗಳಿಗೆ ತನ್ನದೇ ಆದ ಅರ್ಥ ವ್ಯಾಪ್ತಿಗಳಿವೆ. ಅದನ್ನು ಅನುಭವಿಸಿದವರು ಹಾಗೂ ಅನುಭಾವಿಸಿದವರು ಅದನ್ನು ಚೆನ್ನಾಗಿ ಬಲ್ಲರು. ಇನ್ನು ರಾಜಕೀಯ ಪಡಸಾಲೆಯಲ್ಲಿ ಇನ್ನೆರಡು ಪದಗಳಿವೆ. ಒಂದು ಜನಸೇವಕ, ಒಂದು ಜನನಾಯಕ. ಈ ಎರಡು ಪದಗಳ ಹಿಂದೆ ಬಹಳಷ್ಟು ಅರ್ಥ ವ್ಯಾಪ್ತಿಗಳನ್ನು ಅದರಲ್ಲಿ ಅನುಭವಿಸಿದವರು ಮಾತ್ರ ಇದನ್ನು ಬಲ್ಲವರು. ಒಂದು ಜನನಾಯಕ ರೂಪುಗೊಳ್ಳೋದರ ಹಿಂದೆ ಅವರ ಅನೇಕ ಹೋರಾಟ, ಸಮಾಜಪರ ಕಾಳಜಿ, ಸಮಾಜಪರ ಶಿಸ್ತು, ಸಮಾಜಪರ ಪ್ರೀತಿ, ಹೀಗೆ ಹತ್ತು ಹಲವು ಸಂಗತಿಗಳು ಕಾರಣವಾಗ್ತವೆ. ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಗ್ರಾಮೀಣ ಭಾಗದ ರಾಜಕೀಯ ನಾಯಕರುಗಳನ್ನು, ನಾಯಕಿಯರನ್ನ, ಅವರು ಸಾರ್ವಜನಿಕ ಜೀವನದಲ್ಲಿ ಪಟ್ಟಿರುವಂಥ ಅವರ ವಿಚಾರಧಾರೆಗಳನ್ನು, ಅವರು ಗ್ರಾಮದಗೋಸ್ಕರ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಂಥ ಅವರೆಲ್ಲ ಕೆಲಸ ಕಾರ್ಯಗಳನ್ನು, ಆ ಗ್ರಾಮದ ಸಮಸ್ಯೆಗಳನ್ನು ಪ್ರತಿಯೊಂದನ್ನು ಕೂಡ ತಮ್ಮ ಮುಂದೆ ತರುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೇವೆ. ಇವತ್ತಿನ ನಮ್ಮ ವಿಶೇಷ ಸಂದರ್ಶನದಲ್ಲಿ ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕು ಹೀರೆಬಾಗೆವಾಡಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿ ಕೂಡ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಹಾಗೂ ಪ್ರಸ್ತುತವಾಗಿ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಮೇಡಮ್ ಅವರು ಕೂಡ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಕಿರು ಪರಿಚಯ, ಅವರ ಒಂದು ರಾಜಕೀಯ ಪರಿಚಯ, ಅದನ್ನೆಲ್ಲ ಇವತ್ತಿನ ದಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಚರ್ಚೆಯನ್ನ ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಸ್ಮಿತಾ ರಾಜಶೇಖರ್ ಪಾಟೀಲ್ ಮೇಡಮ್ ಅವರಿಗೆ ತುಂಬಾ ಒಂದು ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳು ಮೇಡಮ್, ಮತ್ತೆ ಸ್ವಾಗತ, ನಮಸ್ಕಾರ ಮೇಡಮ್. ಮೊದಲನೇದಾಗಿ ತಮ್ಮ ಒಂದು ರಾಜಕೀಯ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಮೇಡಮ್.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ನಾನು ಹುಟ್ಟಿದ್ದು ಬೈಲಹೊಂಗಲ ತಾಲೂಕಿನ ಹೊನ್ನೂರು ಗ್ರಾಮದಲ್ಲಿ ದೇಸಾಯಿ ಮನೆತನದಲ್ಲಿ. ನಮ್ಮ ತಂದೆಯವರು ಜಯಪ್ಪ ದೇಸಾಯಿ ಅಂತ. ನಾನು ಹೀರೆಬಾಗೆವಾಡಿ ನನ್ನೂರು. ಈಗ ಇಲ್ಲಿ ನಾನು ಮಾಜಿ ಅಧ್ಯಕ್ಷೆಯಾಗಿ ಕೆಲಸವನ್ನು ಒಂದು 15 ತಿಂಗಳು ಮಾಡಿದ್ದು, ಮತ್ತು ಈಗ ಸದಸ್ಯರಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಮ್ಮ ಹಿರೇಬಾಗೇವಾಡಿಯ 3ನೇ ನಂಬರ್ ವಾರ್ಡಿನ ಮಹಿಳಾ ಸದಸ್ಯೆಯಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಮೇಡಮ್, ಈ ರಾಜಕೀಯದಲ್ಲಿ ಬರ್ಬೇಕಂತ ಯಾವಾಗ ಅನಿಸ್ತು ನಿಮಗೆ? ಹೆಂಗ್ ಬಂತು ಈ ರಾಜಕೀಯ ಪ್ರೇರಣೆ?
ನಾನು ಬರಬೇಕಂತ ಏನೇ ಬಂದಿಲ್ರಿ. ಒಂದು ಅವಕಾಶ ಏನೋ ನಮ್ಮ ಯಜಮಾನರು 5 ವರ್ಷ ಸದಸ್ಯರಾಗಿ ಕೆಲಸ ಮಾಡಿದ್ರು. ಅದ ನಂತರ ನನಗೂ ಒಂದು ಅವಕಾಶ ಸಿಕ್ಕಾಗ ನಾನು ಸದಸ್ಯರಾಗಿ ಕೆಲಸ ಮಾಡಿದೆ. ಆಮೇಲೆ ಮಹಿಳಾ ಮೀಸಲಾತಿ ಬಂದಾಗ ನಾನು ಅಧ್ಯಕ್ಷೆಯಾಗಿ ಕೆಲಸವನ್ನು ಮಾಡಿದ್ದೀನಿ.
ನಿಮ್ಮ ಯಜಮಾನರು ಒಂದು ಕೆಲಸ ಕಾರ್ಯಗಳನ್ನು ಗಮನಿಸಿ ಗ್ರಾಮದ ಜನರು ಕೂಡ ಇನ್ನೊಮ್ಮೆ ತಮಗೆ ಒಂದು ಅವಕಾಶವನ್ನು ಮಾಡಿಕೊಟ್ರು ಎಲ್ಲರೂ ಕೂಡ. ಖಂಡಿತ ಮೇಡಮ್, ಈಗ ಈ ರಾಜಕೀಯ ವಲಯದಲ್ಲಿ ಮೊದಲನೇ ಬಾರಿಗೆ ಆಯ್ಕೆ ಆಗ್ತೀರಿ, ಮೊದಲನೇ ಬಾರಿಗೆ ಅಧ್ಯಕ್ಷರಾಗಿ ಕೂಡ ಆಯ್ಕೆ ಆಗ್ತೀರಿ. ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಮೊದಲಿಗೆ ಅಭಿವೃದ್ಧಿ ಕೆಲಸಗಳಂತೂ ಕೇಳೋಣ. ಅದಕ್ಕಿಂತ ಪೂರ್ವದಲ್ಲಿ ಗ್ರಾಮದ ಎಲ್ಲ ಒಂದು ತಮ್ಮ ಪಂಚಾಯಿತಿಯಲ್ಲಿ ಬರುವಂಥ ಎಲ್ಲ ಹಳ್ಳಿಗಳ ಒಂದು ಪ್ರೋತ್ಸಾಹ ಮತ್ತೆ ಒಂದು ಸಪೋರ್ಟ್ ಯಾವ ರೀತಿ ಇತ್ತು ಸಾರ್ವಜನಿಕರದ್ದು ತಮಗೆ?
ಸಾರ್ವಜನಿಕರದಂತೂ ಬಹಳ ಸಪೋರ್ಟ್ ಇತ್ತು ನಮ್ಗೆ. ಯಾಕಂತಂದ್ರೆ ಮೊದಲನೇ ಅವಧಿಯಲ್ಲೇ ನೀವ ಮಹಿಳಾ ಬಂದಾಗ ನೀವೇ ಆಗ್ಬೇಕಾಗಿತ್ತು ಅಂತೇಳಿ ಭಾಳ ನಮ್ಗೆಲ್ಲರೂ ಭಾಳ ಸಪೋರ್ಟ್ ಮಾಡತ್ತಿದ್ರು. ಈಗಂತೂ ನಾವು ಅಧ್ಯಕ್ಷರಾದಾಗ ಪ್ರತಿಯೊಬ್ಬರ ಒಂದು ಇದು ಭಾಳ ಚಲೋ ಇತ್ತು. ನನ್ನ ಜೊತೆ ಅವ್ರದ್ದು ಇದು ನೀವು ಮುಂದುವರಿರಿ ಅನ್ನುವಂಥ ಒಂದು ಇದು ಅಭಿಪ್ರಾಯ ವ್ಯಕ್ತಪಡಿಸಿದ್ರು ಎಲ್ಲರೂ. ಭಾಳ ಸಪೋರ್ಟ್ ಇತ್ತು. ನನಗೆ ಇನ್ನೂ ಕೆಲಸ ಊರಾಗ ಇನ್ನೂ ಭಾಳಷ್ಟು ಸುಧಾರಣೆ ಮಾಡುವ ಆಸೆ ಇತ್ತು. ಅದ ನಾವು ಅಷ್ಟಕ್ಕೆ ಇತ್ತು ಅಂದ್ಕೂಡಲೇ ನಾವು ಟೈಮ್ ಶಾರ್ಟ್ ಟೈಮ್ ಸಿಕ್ಕ ಕೂಡಲೇ ನಾವು ಏನೂ ಮಾಡಕ್ಕೆ ಇದಾಗಲಿಲ್ಲ. ಆದರೂ ಅಷ್ಟೇ ಸಿಕ್ಕ ಟೈಮ್ನೊಳಗೆ ಮೂಲಭೂತ ಸೌಕರ್ಯಗಳನ್ನು ಸಾರ್ವಜನಿಕರಿಗೆ ಒದಗಿಸುವುದು ಎಲ್ಲ ಕೆಲಸವನ್ನು ಭಾಳ ಚೆನ್ನಾಗಿ ನಾವು ಮಾಡಿದೆವು ಅಂತ ನನಗೆ ಅನಿಸ್ತತ್ರಿ. ಮಂದಿದೂ ಹಂಗೆ ಅನಿಸ್ತತೆ, ನೀವು ಭಾಳ ಚಲೋ ಕೆಲಸ ಮಾಡ್ರಿ ಅಂತ ನನಗೆ ಈಗ ಎಲ್ಲಾರು ಹೇಳ್ತಿರ್ತಾರೆ. ಅಂದ್ರೆ ಒಂದು ಭಾಳ ಪ್ರೀತಿ ತೋರಿಸ್ತಾರೆ ಎಲ್ಲಾರು. ಅದ್ರಾಗ ಅವಾಗ ಗೊತ್ತಾಕತ್ ನಾವು ಒಂದು ಸ್ವಲ್ಪ ಒಳ್ಳೆ ಕೆಲಸ ಮಾಡಿದ್ವಿ ಅಂತೇಳಿ. ಯಾಕಂದ್ರೆ ನಮ್ಮ ಮನೆತನ ಏನೈತಲ್ರಿ ಇಲ್ಲಿ, ಇವರೆಲ್ಲ ನಮ್ಮ ಎಲ್ಲ ಸಾರ್ವಜನಿಕ ಕೆಲಸ ಅಂತೂ ಮಾಡಿದವ್ರು ಅದಾರು. ಅವರ ಸ್ಫೂರ್ತಿ ನನಗೆ, ನಮ್ಮ ಮಾವಂದ್ರನ ನನಗೆ ಸ್ಫೂರ್ತಿ. ಯಾಕಂದ್ರೆ ದೊಡ್ಡ ದೊಡ್ಡ ಆಫೀಸರ್ಸ್ ಅದಾರ್ರಿ, ಕನ್ಸರ್ವೇಟ್ರು ಒಬ್ರು DFO ಆಗಿ ರಿಟೈರ್ಡ್ ಆದವ್ರು ಅದಾರು, ಒಬ್ರು ವಕೀಲರು ಅದಾರು. ಅವರೆಲ್ಲ ಒಂದ್ ಸ್ವಲ್ಪ ಜನಸೇವೆಯನ್ನು ಮಾಡಿದ್ದನ್ನು ನೋಡಿ ನಾನು ಅವ್ರ ಥರ ಒಂದು ಸ್ವಲ್ಪ ಏನಾರ ಊರಿಗೆ ಮಾಡ್ಬೇಕನ್ನುವಂಥ ಒಂದು ಆಸೆ, ಮಹದಾಸೆ ಆಗಿತ್ತು ನಂದದ. ಅದಕ್ಕೆ ನಾನು ಒಂದು ಸ್ವಲ್ಪ ಏನಾದರೂ ರಾಜಕೀಯದೊಳಗೆ ಮುಂದುವರಿಬೇಕಂದ್ರೆ ಜನರ ಸೇವೆ ಮಾಡುವಂಥ ಒಂದು ಅವಕಾಶ ಸಿಕ್ಕರೆ ಇನ್ನೂ ಸೇವೆ ಮಾಡೋದ್ರಲ್ಲೇ ನನ್ನ ಆಸಕ್ತಿ ಐತಿ.
ಮೇಡಮ್, ಮೊದಲನೇದಾಗಿ ಮಹಿಳೆಯರಿಗೆ ಒಂದು ರಾಜಕೀಯದಲ್ಲಿ ಸಕ್ರಿಯವಾಗಿ ಮುಂದುವರಿಬೇಕು ಅಂತ ತಮ್ಗೆ ಅನ್ಸುತ್ತಾ?
ಮುಂದುವರಿಬೇಕ್ರಿ. ಮಹಿಳೆಯರು ಇರ್ಲೇಬೇಕು ಎಲ್ಲದ್ರಾಗೂ. ಯಾಕಂದ್ರ ಮಹಿಳೆಯರಿಗೆ ಸಮಾನತೆ ಅಂತಾರಲ್ಲ, ಅವ್ರಿಗೆ ಸ್ವತಂತ್ರವಾಗಿ ಮುಕ್ತವಾಗಿ ಮಾತನಾಡುವ ಒಂದು ಇದು ಬೇಕು, ಕೆಲಸ ಮಾಡುವಂತ ಒಂದು ಇದು ಎಲ್ಲದ್ರಾಗೂ ಅವ್ರು ಮುಂದಿರ್ಬೇಕು ಅನ್ನೋದು ನನ್ನ ಆಸೆ. ಯಾಕಂದ್ರ ಅದಕ್ಕೆ ನಮಗ್ ಸ್ಫೂರ್ತಿನ ನಮ್ಮ ಲಕ್ಷ್ಮಿ ಅಕ್ಕ ಹೆಬ್ಬಾಳ್ಕರ್ ಅವ್ರು. ಯಾಕಂತಂದ್ರ ಅವರಷ್ಟು ಕೆಲಸ ಇಲ್ಲಿ ಈ ಭಾಗದಾಗ ಯಾರು ಮಾಡೇನ ಇಲ್ರಿ. ಮೊದಲು ಬಂದವ್ರನ್ನ ನೋಡ್ತೇವಲ್ಲ ನಾವ, ನಾ ಬಂದಾಗಿಂದ ನಾ 15 ವರ್ಷ ಆತ್ರಿ ಇಲ್ಲಿ ಬಂದ. ಅವ್ರು ಮೊದ್ಲಿಂದನೂ ಭಾಳ ಸಮಾಜ ಸೇವೆಯನ್ನು ಮಾಡ್ತಾರ. ಆಮೇಲೆ ಅವ್ರಂಗ ಎಲ್ಲಾ ರಾಜಕಾರಣಿಗಳು ಇದ್ರ ಎಲ್ಲಾ ಅಭಿವೃದ್ಧಿ ಹೊಂದುದ್ರಾಗ ಎಲ್ಲಾ ಊರುಗಳು ಹಳ್ಳಿಗಳು ಸುಧಾರಣೆ ಆಕಾವು ಅನ್ನುವಂಥದ್ದು ಒಂದು ನಮ್ಮ ಇದೈತ್ರಿ ಅಭಿಪ್ರಾಯ.
ಈಗ ಮುಖ್ಯವಾಗಿ ತಾವು ಅಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ಮೇಡಮ್ ಅವರು ಈಗಿನ ಮಾನ್ಯ ಸಚಿವರು ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವರು ಮತ್ತು ಅದ್ರ ಜೊತೆಗೆ ಯಾವೆಲ್ಲ ಒಂದು ಪ್ರೋತ್ಸಾಹ, ಯಾವೆಲ್ಲ ಒಂದು ಸಪೋರ್ಟು ಮತ್ತು ಯಾವೆಲ್ಲ ಒಂದು ಅನುದಾನಗಳು ತಮ್ಮ ಪಂಚಾಯತಿಗೆ ಕೊಟ್ಟಿದ್ರು?
ಅವರು ಎಲ್ಲ ರೀತಿಯ ಒಂದು ಸಪೋರ್ಟ್ ನಮ್ಗೆ ಮಾಡಿದಾರ್ರಿ. ನಾವು ಏನು ಹೋಗಿ ಕೇಳಿದ್ರು ಅದಕ್ಕೆ ಅವ್ರು ಇಲ್ಲ ಅಂದೇನ ಇಲ್ಲ. ಇಷ್ಟು ದಿವಸ ಆದರೂ ನಾವು ಜನಸಾಮಾನ್ಯರಂತ ಹೋದ್ರೂ ನಾವು ರಾಜಕೀಯ ಮುಖಂಡರಷ್ಟೇ ಅಲ್ಲ, ಯಾರಾದರೂ ಅವ್ರು ಕೆಲಸ ಮಾಡೇ ಮಾಡ್ತಾರನ್ನು ಮಾಡೇ ಕೊಟ್ಟಾರ ಅವ್ರ. ಅವ್ರ ಬಗ್ಗೆ ನಾವು ಇನ್ನೊಂದು ಮಾತಾಡೋ ಹೋಗಿಲ್ಲ. ಎಲ್ಲ ನಮ್ಗೆ ಭಾಳ ಸಪೋರ್ಟ್ ಮಾಡಿದಾರ ಅವ್ರು. ಅವರಾತು ಇವರು MLC ಅವರು, ಚನ್ನರಾಜಣ್ಣ ಅವರು ಎಲ್ಲ ನಮ್ಗೆ ಭಾಳ ಸಪೋರ್ಟ್ ಮಾಡಿದಾರೆ.
ಮೇಡಮ್, ಈಗ ಮುಖ್ಯವಾಗಿ ಗ್ರಾಮೀಣ ಒಂದು ಪ್ರದೇಶದಲ್ಲಿ ಪಂಚಾಯತಿ ಮಟ್ಟದಲ್ಲಿ ಜನರು ಸಾರ್ವಜನಿಕರಿಗೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ, ಒಂದು ಜಲಜೀವನ್ ಮಿಷನ್ ಅನ್ನೋದು ಕೆಲಸ ತಮ್ಮ ಪಂಚಾಯತಿಯಲ್ಲಿ ಈಗಾಗಲೇ ಮುಗಿದಿದೆ ಅಥವಾ ಪ್ರಗತಿಯಲ್ಲಿದೆ? ಯಾವ ರೀತಿ?
JJM ಕೆಲಸ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅದೇನೋ ಸ್ವಲ್ಪ ಯಾಕೋ ಅದು ಕೆಲಸ ಅದ ಯಾಕೆ ಹಿಂದುಳಿತ ಅನ್ನೋದು ನನಗೂ ಅಷ್ಟು ಗೊತ್ತಿಲ್ಲ. ಅದ ನಮ್ಮ ಟೈಮ್ದಾಗ ನಾವು ಸ್ಟಾರ್ಟ್ ಮಾಡ್ಬೇಕಂದೀವು, ಅದು ಯಾವುದೋ ಒಂದು ಕಾರಣಾಂತರಗಳಿಂದ ಹಿಂದೆ ಉಳ್ದತ್ರ ಅದ. ಆದ್ರಣ ಈ ಊರಿನ ಒಂದು ನೀರಿನ ಸಮಸ್ಯೆ ಈಗೇನು ಮೇಡಮ್ ಅವ್ರು ಏನ ನೀರಿಂದ ಇದನ್ನ ಮಾಡಿದ್ರಲ್ರಿ ಇಲ್ಲಿ ಕಿನಾಲ್ಕ, ಅವಾಗಿಂದ ನಮ್ಗೆ ಒಟ್ಟ ಅವ್ರ ಕಾಲಿಟ್ಟಾಗಿಂದನ ನಮ್ಗೆ ನೀರಿಂದ ಇದ ಅಭಾವನ ಇಲ್ರಿ ಊರಿಗೆ. ಹೇಳ್ಬೇಕಂತಂದ್ರ ಏನಾರ ಒಂದೊಂದು ಓಣಿಗೆ ನೀರಿಂದ ಅಸ್ತವ್ಯಸ್ತ ಐತೆ ಅಂತಂದ್ರೂ ನೀರ್ ಬಿಡೋರಿಂದ ಆಗಿರ್ಬೋದು, ಪೈಪ್ ಲೈನ್ ಏನಾರ ಕಟ್ ಆದಾಗ ಆಗಿರ್ಬೋದು, ಏನಾರ ಹಿಂಗ್ ಇದಾಗಿ ಇಲ್ದರ 24 ತಾಸು ನೀರಿನ ವ್ಯವಸ್ಥೆ ಐತ್ರಿ ಇಲ್ಲಿ. ಈಗ ಮೊದಲು ಈಗ 10-15 ವರ್ಷದಿಂದ ಭಾಳ ಒಂದ್ ತ್ರಾಸ ಇತ್ತಂತ್ರಿ ಇಲ್ಲಿ. ಅದ್ ನಾವು ಕೇಳಿದವಷ್ಟ, ನಾವು ಬಂದಾಗಿಂದ ಏನೂ ಅಂತದ ತ್ರಾಸ ಆಗಿಲ್ರಿ ಇಲ್ಲಿ. ಯಾಕಂದ್ರ ಪ್ರತಿ ಓಣಿಗೂ ಮತ್ತ ಒಂದೊಂದು ಬೋರ್ವೆಲ್ ಹೊಡೆದು ಅದೆಲ್ಲ ಅಗದಿ ವ್ಯವಸ್ಥಿತವಾಗಿ ನೀರು ಸರಬರಾಜು ಮಾಡಾಕತ್ತೇವ್ ನಾವ. ನಾವು ಬಂದಾಗಿಂದಂತೂ ಬರೀ ನೀರಿಗಾಗೆ ಹೆಚ್ಚು ನಾವು ಒತ್ತು ಕೊಟ್ಟೇವು. ಕಸ ವಿಲೇವಾರಿ ಕೆಲಸ ಆಗಲಿ, ಒಟ್ಟು ಮೂಲಭೂತ ಸೌಕರ್ಯಗಳು ಏನಿರ್ತಾವಲ್ರಿ ಸಾರ್ವಜನಿಕರಿಗೆ ಅದು ತಲುಪಬೇಕನ್ನುವಂತ ಒಂದು ಉದ್ದೇಶದಿಂದ ಯಾವುದನ್ನು ನಾವು ಕೊರತೆ ಮಾಡಿಲ್ರಿ ಈ ಊರಿಗೆ.
ಖಂಡಿತ ಮೇಡಮ್, ಬಹಳ ಒಳ್ಳೆ ವಿಚಾರ. ಅದ್ರ ಜೊತೆಗೆ ಈಗಿನ ಒಂದು ಘನ ಸರ್ಕಾರ ಘನ ಸರ್ಕಾರದ ಒಂದು ಸಂಕಲ್ಪ, ಕರ್ನಾಟಕದಲ್ಲಿ ಗುಡಿಸಲು ಮುಕ್ತ ಒಂದು ರಾಜ್ಯ ಆಗಬೇಕು ಅಂತ ಹೇಳಿ, ಅದರ ವಿಚಾರವಾಗಿ ಬಡವರಿಗೆ ಮನೆಗಳು ಹಿಂಗೇನಾದರೂ ತಮ್ಮ ಕಾಲಾವಧಿಯಲ್ಲಿ ಆಯ್ತಾ ಮೇಡಮ್?
ನಮ್ಮ ಕಾಲದಲ್ಲಿ ಅದು ಮನೆಯದೊಂದು ಆಗಿಲ್ಲ ಒಟ್ಟು.
ಹ್ಮ್
ಯಾಕಂತಂದ್ರೆ 2019ರಿಂದ ಈ ಮನೆಗಳನ್ನ ನಾವು ಬಂದಿಲ್ಲ ರೀ ಪಂಚಾಯತಿಂದ.
ಹ್ಮ್ ಹ್ಮ್
ಪಾಪ ಎಲ್ಲ ಬಡವ್ರು ಕೇಳ್ತಿದ್ರು, ನಮಗೊಂದು ಮನೆ ಮಾಡಿಕೊಡ್ರಿ ಅಂಥೇಳಿ. ಅದು ನಮ್ಮ ಟೈಮ್ನಾಗ ಯಾರಿಗೂ ಮಾಡುವ ಅವಕಾಶನೇ ಬಂದಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅದು ಇಲ್ಲೇ ಇಲ್ಲ ಅಂದ್ಕೂಡ್ಲೆ ನಾವು ಏನೂ ಮಾಡೋಕ್ಕಾಗಲಿಲ್ಲ. ಎಷ್ಟು ಏನೇನು ಅನುದಾನಗಳು ಬಂದತಿ, ಎಷ್ಟು ಸಾಧ್ಯ ಐತೆ ಅಷ್ಟು ನಾವು ಜನರಿಗೆ ತಲುಪ್ಸಾಕ ಪ್ರಯತ್ನ ಪಟ್ಟಿದ್ದೆವು.
ಹ್ಮ್
ಯಾಕಂದ್ರೆ ಈ ಅಮೃತ ಗ್ರಾಮ ಯೋಜನೆಯೊಳಗೆ ಶಾಲಾ ಕಾಲೇಜುಗಳಿಗೆ ಕಂಪೌಂಡು ಮತ್ತು ಕಿಚನ್ಗಳು, ನಾವು ಏನೇನು ಅವ್ರಿಗೆ ಆಟ ಸಾಮಾನುಗಳು ಒದಗಿಸ್ಬೇಕು ಅದನ್ನು, ಲೈಬ್ರರಿಗಳಿಗೆ ಬುಕ್ಸು, ಕಾಂಪಿಟೇಟಿವ್ ಎಕ್ಸಾಮ್ಗೆ ಬಡ ಮಕ್ಕಳಿಗೆ ತೊಗೊಳಕ್ಕೆ ಆಗೋದಿಲ್ಲ ಅವನ್ನೆಲ್ಲ ಮಾಡೋದು.
ಹ್ಮ್ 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 ಹ್ಮ್.
ಪ್ರತಿಯೊಂದು ನಾವು ಎಷ್ಟು ಸಾಧ್ಯ ಐತಲ್ರಿ ಅಷ್ಟು ಊರಿಗೆ ಇದನ್ನು ಮಾಡ್ಬೇಕಂಥೇಳಿ ನಾನು ಪ್ರಾಮಾಣಿಕ ಒಂದು ಪ್ರಯತ್ನ ಮಾಡೇನಿ ರೀ.
ಮೇಡಮ್, ಒಂದು ಅಧ್ಯಕ್ಷರಾಗಿ ಕೂಡ ಕೆಲಸ ಕಾರ್ಯಗಳನ್ನು ಮಾಡಿರುವುದರಿಂದ ತಮ್ಮ ಕೇಳೋದಾದ್ರೆ, ರಾಜಕೀಯದಲ್ಲಿ ಆರೋಪ ಪ್ರತ್ಯಾರೋಪ, ಮಾನ ಸನ್ಮಾನ ಮತ್ತು ಇದೆಲ್ಲ ಇರುವಂಥದ್ದು ಸಹಜವಾಗಿ ಇರುವಂಥದ್ದು.
ಹೌದು.
ಅದನ್ನ ಯಾವುದೇ ಒಂದು ಮಹಿಳೆಯರು, ಅಕ್ಕ ತಂಗಿಯಂದಿರು, ರಾಜಕೀಯದಲ್ಲಿ ಬರುವಂಥವ್ರು ಯಾವ ಒಂದು ದೃಷ್ಟಿಕೋನದಿಂದ ಇದನ್ನ ನೋಡ್ಬೇಕಂತ ತಾವು ಹೇಳ್ತೀವಿ?
ಈ ದೂರು ದುಮ್ಮಾನಗಳು ಇರಲ್ರಿ.
ಹ್ಮ್
ಯಾಕಂತಂದ್ರೆ ನಮ್ಗೆ ಭೇದ ಬುದ್ಧಿ ಹೇಳೋರಿದ್ದಾಗ ನಾವು ಒಂದು ಸುಧಾರಣೆ ಆಗಕ್ಕೆ ಸಾಧ್ಯ ಐತೆ. ಯಾಕಂದ್ರೆ ಎಲ್ಲದಕ್ಕೂ ಸುಮ್ಮನೆ ಹೊಗಳೋದ್ರೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲಸ ನೀವು ಮಾಡ್ರಿ ಅಂತ ಹೇಳ್ಬೇಕ್ರಿ ಎಲ್ಲರೂ.
ಹ್ಮ್ ಹ್ಮ್ ಹ್ಮ್
ಅಂದಾಗ ನಾವು ಒಂದು ಸುಧಾರಣೆ ಮಾಡಿ ನಾವು ಯಾವ್ದು ಏನು ತಪ್ಪು ಮಾಡತ್ತೇವೆ ಅನ್ನೋದು ಗೊತ್ತರ ಆಕತಿ.
ಹ್ಮ್
ಆಮೇಲೆ ಸುಮ್ಮನೆ ನಾವು ಏನರ ತಿಳ್ಕೊತೇವೆ ಬಾ ಅಂತೇಳಿ ಹೊಗಳೋದ್ರಿಂದ ಏನು ಲಾಭ ಇಲ್ಲ ಅನಿಸ್ತತಿ. ಯಾಕಂದ್ರೆ ಚಲೋ ಕೆಲಸ ಮಾಡಿದಾಗ ಹೊಗಳೋದು ಇರಬೇಕು, ನಾವು ಏನರ ತಪ್ಪು ಮಾಡಿದಾಗ ತಿದ್ದಿ ಹೇಳೋರು ಬೇಕು.
ಹ್ಮ್ ಹಾ ಹಾ ಹಾ.
ನಾವು ಯಾಕಂದ್ರೆ ಹಿರಿಯರಿಗೆ ಭಾಳ ಗೌರವ ಕೊಡ್ತೇನೆ. ಯಾಕಂತಂದ್ರೆ ಅವ್ರು ಏನೇ ಒಂದು ಹೇಳಿದ್ರು ಅದನ್ನು ನಾನು ನನ್ನ ಜೀವನದಾಗ ಅಳವಡಿಸ್ಕೊತೇನೆ.
ಹ್ಮ್
ಯಾಕಂತಂದ್ರೆ ನಮ್ಮ ತಪ್ಪು ನಮ್ಗೆ ಗೊತ್ತಾಗ್ತಿರೋದಿಲ್ಲ ಅವ.
ಹ್ಮ್ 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 ಹ್ಮ್.
ಅದಕ್ಕೆ ನಾ ಹಾಗೂ ಇರ್ಬೇಕಂತೇಳಿ ನಾ ಆಸೆ ಪಡ್ತೇನೆ.
ಈಗ ಮುಂದಿನ ಒಂದು ಜೀವನವನ್ನ ರಾಜಕೀಯವಾಗಿ ಸಕ್ರಿಯವಾಗಿ ಮುಂದುವರಿಬೇಕು, ಜನರ ಜೊತೆಗೆ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಸಮಾಜ ಸೇವೆಗಳನ್ನು ಮಾಡ್ಬೇಕಂತ ಈ ರೀತಿ ಏನಾದರೂ ಆಸೆ ಇದೆಯಾ ಮೇಡಮ್ ತಮಗೆ?
ಅವಕಾಶ ಸಿಕ್ಕರೆ ಆಸೆ ಇದೆ ರೀ.
ಹ್ಮ್
ಯಾಕಂತಂದ್ರೆ ಸಮಾಜ ಸೇವೆ ಮಾಡೋದು ನನಗೂ ಇಷ್ಟು ದಿವಸ ನಾವು ಎಲ್ಲಿ ಹೊರಗೆ ಹೋಗ್ತಿದ್ದಿಲ್ಲ, ಈಗ ಹೊರಗೆ ಬಿದ್ದೇವು ಅಂದ್ಕೂಡ್ಲೆ ಅದ್ರ ಬಗ್ಗೆ ಆಸೆ ಹೆಚ್ಚಾಗೈತಿ.
ಹ್ಮ್
ಏನಾದರೂ ಅಂತ ಅವಕಾಶ ಇನ್ನೂ ಸಮಾಜ ಸೇವೆ ಮಾಡುವಂಥ ಅವಕಾಶ ಸಿಕ್ಕರೆ ನಾನು ಅದನ್ನು ಪ್ರಾಮಾಣಿಕವಾಗಿ ಮಾಡಬಲ್ಲೆನು ಅನ್ನುವಂಥ ಒಂದು ನನಗೆ ಭರವಸೆ ಆಗೈತಿ ಈಗ.
ಹ್ಮ್ ಹ್ಮ್ ಹ್ಮ್
ನಾನು ನನ್ನ ಆಸೆ ಐತ್ರಿ, ಸ್ವಲ್ಪ ಐತಿ.
ಹ್ಮ್ ಹ್ಮ್
ಮತ್ತು ಸ್ವಲ್ಪ ಏನೋ ಇದು ಟೆನ್ಷನ್ನು ಇರ್ತತಿ, ಆದರೂ ಕೂಡ ಯಾರು ಏನಾರ ಅಂತಾರೋ ಮಾಡ್ತಾರೋ ಅಂತೇಳಿ.
ಹ್ಮ್.
ಆದರೂ ನಾವು ಕರೆಕ್ಟಾಗಿ ಕೆಲಸ ಮಾಡ್ರೆ ಆತ್ಮಸಾಕ್ಷಿಯಾಗಿ ಕೆಲಸ ಮಾಡ್ಬೋದಲ್ಲ ನಾವು ಅಂಥೇಳಿ ನನಗೆ ಅನ್ನಿಸ್ತತಿ.
ಮೇಡಮ್, ಈಗ ನಿರ್ದಿಷ್ಟವಾಗಿ ನಾನು ಜಿಲ್ಲಾ ಪಂಚಾಯತಿಗೆ, ತಾಲೂಕ್ ಪಂಚಾಯತಿಗೆ ಪ್ರವೇಶ ಮಾಡಬೇಕು, ಈ ರೀತಿ ಏನಾದರೂ ಗುರಿಗಳು ಇಟ್ಕೊಂಡಿದ್ರಿ?
ಏನಿಲ್ರಿ, ಗುರಿ ಅಂತ ಯಾವುದು ಇಟ್ಕೊಂಡಿಲ್ಲ. ಅದು ತಾನಾಗೆ ಬಂದ್ರೆ ಮಾಡ್ಬೇಕು ಅನ್ನುವಂಥದ್ದು.
ಹ್ಮ್ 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 ಒಟ್ಟು ಜನರ ಸೇವೆ ಮಾಡಬೇಕು, ಅವಕಾಶಗಳು ತಾನಾಗಿ ಬರಬೇಕು ಅನ್ನೋದು ಒಂದು ಉದ್ದೇಶ.
ಹ್ಞೂ, ಹಾಂ, ನಮ್ಮ ಪ್ರಯತ್ನ ಇರ್ಬೇಕು ಬಿಡ್ರಿ ಇದಕ್ಕೆ ರಾಜಕೀಯಕ್ಕೆ. ಆದ್ರೆ ನನಗೆ ಹಂಗೆ ಅಂಥದ್ದೇನು ಗುರಿನ ಅಂತ ಏನು ಇಟ್ಕೊಂಡಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಫ್ಯಾಮ್ಲಿ ಇದೆಲ್ಲ ನಮ್ದು ಜಾಯಿಂಟ್ ಫ್ಯಾಮ್ಲಿ, ಅದು ಕೆಲಸ ಅದು ಅದ್ರೊಳಗೆ ಇದಾಗುದಿಲ್ಲ ಅಂತ ಹಂಗೂ ಅನಿಸ್ತತಿ, ಮಾಡಬೇಕು ಅಂತ ಅನಿಸ್ತಿರ್ತೈತೆ ರೀ.
ಹ್ಮ್ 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 ಹ್ಮ್.
ಅದನ್ನ ಈಗ ಕರೆಕ್ಟಾಗಿ ನಿರ್ಧಾರ ಏನು ತೊಗೊಂಡಿಲ್ಲ ರೀ.
ಖಂಡಿತ ಮೇಡಮ್, ಖಂಡಿತ ಮೇಡಮ್. ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಮೇಡಮ್.
ಹ್ಞೂ,
ನಮಸ್ತೆ.
ನಮಸ್ಕಾರ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕು ಹೀರೆಬಾಗೆವಾಡಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಶ್ರೀಮತಿ ಸ್ಮಿತಾ ಪಾಟೀಲ್ ಮೇಡಮ್ ಇವರ ಮಾತುಗಳನ್ನು. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.